ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಇವತ್ತು ಬೆಳಗ್ಗೆ ನಾನು ಲಾಗನ್ನು ಸ್ಟಾರ್ಟ್ ಮಾಡ್ತೇನೆ. ಯಾಕಂತ ಹೇಳಿದ್ರೆ ನಮ್ಮ ಮನೆಯೊಳಗೆ ಒಂದು ವಿಶೇಷ ಕಾರ್ಯಕ್ರಮ ಐತಿ ಇವತ್ತು. ಏನಂತ ಹೇಳಿದ್ರೆ ನಮ್ಮ ಒಂದು ತಂಗಿಯ ಮತ್ತು ಮೈದನ್ ಇವತ್ತು ಒಂದನೇ ವರ್ಷದ ಆ್ಯನಿವರ್ಸರಿ ಐತಿ. ಸೊ ಲಾಸ್ಟ್ ಇಯರ್ ಇದ ಒಂದು ಡೇಟಿಗೆ ಅವ್ರದ್ದು ಮದುವೆ ಆಗಿತ್ತು. ಸೊ ಇವತ್ತು ನಾವು ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡಾಕತ್ತೇವಿ. ಇವತ್ತು ಏನೇನು ಮಾಡ್ತೇವಿ, ಏನೇನಿಲ್ಲ, ಯಾರ್ಯಾರು ಬರ್ತಾರೆ ಸೆಲೆಬ್ರೇಷನ್ನಿಗೆ ಅನ್ನೋದನ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೋತೇನೆ. ನೋಡ್ರಿ, ಆಗಲೇ ಸ್ನಾನ ಆಗಿ ಪೂಜಾಕ್ಕೆಲ್ಲ ರೆಡಿ ಮಾಡ್ಕೊಳಕತ್ತಾಳ. ಪೂಜೆ ಮಾಡ್ಕೊಂಡಾದ್ಮೇಲೆ ನಾವು ಅಡುಗೆಯನ್ನು ಸ್ಟಾರ್ಟ್ ಮಾಡ್ತೇವೆ. ಅಡುಗೆ ಮಾಡಿ ಅವ್ರ ಸೆಲೆಬ್ರೇಷನನ್ನು ಮಾಡ್ತೇವೆ. ಅದೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೇನೆ.
ನಮ್ಮ ತಂಗಿ ಬೆಳಗಿನ ಒಂದು ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ಪೂಜೆ ಮಾಡಲಿಕ್ಕೆ ರೆಡಿ ಆದರು.
ಇದು ನಮ್ಮ ಒಂದು ದೇವ್ರ ಮನೆ.
ಸೊ ಇದು ನಮ್ಮ ದೇವ್ರ ಮನೆ ಇದು ನೋಡಿರಿ, ನಮ್ಮ ಮನೆ ದೇವರು ಸೋಮೇಶ್ವರ.
ಇದು ನೋಡ್ರಿ, ನಮ್ಮ ಮನೆ ದೇವರು ಸೋಮೇಶ್ವರ, ಲಕ್ಷ್ಮೇಶ್ವರದ ಸೋಮೇಶ್ವರ ನಮ್ಮ ಮನೆ ದೇವರು.
International School.
Gurukul international school. ಹ್ಞೂ ಎಷ್ಟನೇ ಕ್ಲಾಸ್ ನೀನು ಇವಾಗ?
Four.
Fourth standard. ಹ್ಞೂ ನಾಳೆಯಿಂದ ಬೇಗ ಏಳ್ಬೇಕು. ಹಾಂ, ಇವತ್ತು ಎದ್ದಿ ಅಲ್ಲ, ಒಂಬತ್ತುವರೆಗೆ ಏಳೋದಲ್ಲ, ಬೇಗ ಎದ್ದು ಸ್ಕೂಲಿಗೆ ಹೋಗ್ಬೇಕು. ಅಂಟಿಗೆ ಏನಂತ ವಿಶ್ ಮಾಡಿದಿ?
Happy anniversary.
Happy anniversary ಅಂತೇಳಿ. ಈ ಕಡೆ ಬಾ ನೀನು. ನಮ್ಮ ಲಾಸ್ಟ್ ಇಯರ್ ಅವರ ಒಂದು ಮದುವೆ ಒಳಗೆ ನಾವು ಇದ್ದಿರಲಿಲ್ಲ, ಯಾಕಂದ್ರೆ ಪ್ರಾಬ್ಲಮ್ ಆಗಿತ್ತು. ಸೊ ಈ ವರ್ಷ ಒಂದನೇ ವರ್ಷದ ಒಂದು ಆ್ಯನಿವರ್ಸರಿ ಒಳಗೆ ನಾವು ಅದೇವಿ. ಸೊ ಖುಷಿ ಆಗಕತ್ತೈತಿ.
ಏನು ತೀರಾ ಮಾಡ್ತಾನೆ ನಾನು ನಾನು
ಇದು ನಮ್ಮೂರಿನ ಆಂಜನೇಯ ದೇವಸ್ಥಾನ. ತುಂಬ ಪವರ್ಫುಲ್ ಆಗಿರ್ತಕ್ಕಂಥ ದೇವರು. ಏನೇ ಬೇಡ್ಕೊಂಡ್ರೂ ಸಹಿತ ನೆರವೇರ್ತಕ್ಕಂಥ ಒಂದು ಆಂಜನೇಯ ಸ್ವಾಮಿ. ಸೊ ಇಲ್ಲಿ ಇವರು ಏನು ಮಾಡಿದ್ರು, ದರ್ಶನಕ್ಕೆ ಬಂದಿದ್ದರು. ಸೊ ದರ್ಶನ ಮುಗಿಸ್ಕೊಂಡು ವಾಪಸ್ ಇಬ್ಬರು ಮನೆಗೆ ಬಂದರು. ನನ್ನ ಮಗಳು ಮೂರು ಜನ ಸೇರಿ ದೇವಸ್ಥಾನಕ್ಕೆ ಹೋಗಿದ್ರು. ದೇವಸ್ಥಾನ ನಮ್ಮ ಮನೆ ಪಕ್ಕದಲ್ಲೇ ಇರ್ತಕ್ಕಂಥದ್ದು. ಹೋಗಿ ಆಶೀರ್ವಾದ ತೊಗೊಂಡು ವಾಪಸ್ ಬಂದರು. ನೋಡಿರಿ ಆಂಜನೇಯ ದೇವಸ್ಥಾನ.
ಶನಿವಾರದಿಂದ ನಾವು ಅವತ್ತು ಸ್ಪೆಷಲ್ಲಾಗಿ ಪುರಿ, ಆಮೇಲೆ ಪಲಾವು, ಆಮೇಲೆ ಶಾವಿಗೆ ಖೀರನ್ನು ಮಾಡಿದ್ವಿ, ಬಾಸುಮತಿ ಪಲಾವ್ ಮಾಡಿದ್ವಿ, ಆಮೇಲೆ ಪುರಿಯನ್ನು ಮಾಡಿದ್ವಿ. ನೆಕ್ಸ್ಟು ಖೀರನ್ನು ಮಾಡಿದ್ವಿ. ಈ ಮೂರು ಪದಾರ್ಥಗಳನ್ನು ಅವತ್ತು ಸ್ಪೆಷಲ್ಲಾಗಿ ನಾವು ರೆಡಿ ಮಾಡಿದ್ವಿ. ನಾನೆಲ್ಲ ಉದ್ದು ಕೊಟ್ಟೆ, ನಮ್ಮ ಅತ್ತೆಯವರು ಕರ್ಕೊಂಡು ತಕ್ಕೊಂಡ್ರು. ನೋಡಿರಿ, ಬಿಸಿಯಾಗಿರ್ತಕ್ಕಂಥ ಪುರಿ ಎಲ್ಲ ರೆಡಿ ಮಾಡಿದ್ವಿ. ಇಲ್ಲಿ ಖೀರನ್ನು ತೋರಿಸ್ತಾರೆ ನೋಡಿರಿ. ಖೀರು ತುಂಬ ಚೆನ್ನಾಗಾಗಿತ್ತು. ಭಾಳ ಚಂದ ಅಡ್ಗೆ, ಚಲೋ ಅಡ್ಗೆ ಮಾಡ್ತಾರೆ ನಮ್ಮ ಅತ್ತೆಯವರು, ಭಾಳ ಟೇಸ್ಟಿಯಾಗಿ ಮಾಡ್ತಾರೆ. ಖೀರನ್ನು ರೆಡಿ ಮಾಡಿದರು. ಸೊ ಎಲ್ಲ ಒಂದು ಅಡುಗೆಗಳನ್ನು ಮುಗಿಸಿ ನಾವೇನು ಮಾಡಿದ್ವಿ, ಮಧ್ಯಾಹ್ನದ ಒಂದು ಊಟವನ್ನು ಮಾಡಲಿಕ್ಕೆ ರೆಡಿ ಆದ್ವಿ. ನೋಡಿರಿ, ಪುರಿ ಭಾಳ ಚೆನ್ನಾಗಿ ಬಂದಿತ್ತು. ಆ ಪುರಿ ಯಾವ ರೀತಿ ಮಾಡೋದು, ಉಬ್ಬೋ ರೀತಿ ಯಾವ ರೀತಿ ನಾವು ಮಾಡಬೇಕು ಹೋಟೆಲ್ ಶೈಲಿ ಪುರಿಯನ್ನು ಅನ್ನೋದು ನಿಮ್ಗೆ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಈ ರೀತಿ ಪುರಿಗಳನ್ನು ಮಾಡಿ ನಾವೇನು ಮಾಡಿದ್ವಿ, ಅಡುಗೆ ಕಾರ್ಯಕ್ರಮವನ್ನು ಮುಗಿಸ್ಕೊಂಡ್ವಿ. ನೋಡಿರಿ, ತುಂಬ ಚೆನ್ನಾಗಿ ಬಂದಿತ್ತು. ನೆಕ್ಸ್ಟ್ ಮತ್ತು ಊಟ ಆದಮೇಲೆ ಸಾಯಂಕಾಲದ ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಇದನ್ನ ಹೋಗಿ ಕೇಕ್ ತೊಗೊಂಡು ಬಂದರು. ಕೇಕು ಮತ್ತು ಡ್ರೆಸ್ಸನ್ನು ತೊಗೊಂಡು ಬಂದಿದ್ದರು. ನಮ್ಮ ತಂಗಿಗೂ ಡ್ರೆಸ್ಸು, ಅವರಿಗೂ ಸೇಮ್ ಡ್ರೆಸ್ಸನ್ನು ತೊಗೊಂಡು ಬಂದರು. ಸೊ ಆರತಿ ಬೆಳಗೋದ್ರ ಮೂಲಕ ಅವರು ತಮ್ಮ ಒಂದು ಒಂದನೇ ವರ್ಷದ ಆ್ಯನಿವರ್ಸರಿಯನ್ನು ಸೆಲೆಬ್ರೇಷನ್ ಮಾಡಿಕೊಂಡ್ರು. ನೋಡಿರಿ, ಭಾಳ ಖುಷಿ ಆಗ್ತೈತೆ. ಯಾಕಂತಂದ್ರೆ ಜೊತೆಯಾಗಿ ನೂರಾರು ಕಾಲ ಬದುಕ್ತಕ್ಕಂಥ ಜೀವಗಳು ಬದುಕಿ ಬಾಳಲಿ ಅಂತಕ್ಕಂಥದ್ದು. ಒಂದನೇ ವರ್ಷ ಮದುವೆ ಆಗಿರ್ತಕ್ಕಂಥ ವರ್ಷ. ಸೊ ಇದೇ ದಿನ ಅಂದರೆ ಜೂನ್ ಎರಡರಂದು ಮದುವೆ ಆಗಿತ್ತು ಅವರಿಗೆ. ಸೊ ಇವತ್ತಿಗೆ ಒಂದು ವರ್ಷ ಆಯಿತು. ತುಂಬ ಖುಷಿಯಲ್ಲಿದ್ದರು ಇಬ್ಬರು. ನನ್ನ ಮಗಳು ಸಹಿತ ಭಾಳ ಖುಷಿಯಾಗಿದ್ಲು. ಭಾಳ ಒಂದು ಸಿಂಪಲ್ಲಾಗಿ ಏನು ಮಾಡಿದರು ಅವರು ಸೆಲೆಬ್ರೇಷನ್ನ ಮಾಡಿಕೊಂಡ್ರು. ಇವರು ನಮ್ಮ ಅತ್ತೆಯವರು, ನಮ್ಮ ಅತ್ತೆಯವರು ಸ್ವೀಟನ್ನು.
ಹ್ಞೂ
ಹಚ್ಚ ಲೈಟಿಗೆ.
ಹ್ಞೂ ಏ ಲೈಟ್ ಹಚ್ಚ.
ನಡಿತೈತಿ ಮುಗೀತೀಗ.
ಇದೆಲ್ಲ ಬರ್ತೈತಿ ಮರ, ನೀ ಹಿಂಗೆಲ್ಲ ಮಾಡಿದ್ರೆ ಈ ಜಳಪ್ಪ ವಿಡಿಯೋ ಮಾಡತ್ತಿ.
ಏ ಬಂಗಾರಿ, ಅಲ್ಲಿ ತಗೋರ.
ಹಾಂ, ಇಲ್ಲ ಅಂತ ನೋಡ್ತಾಳೆ.
ನಿಮ್ಮ ನನ್ನ ಮ್ಯಾಲೆ ಎಷ್ಟು ರಿಯಾಕ್ಷನ್ ಇಟ್ಟಿದ್ದು ನಾವು ನಾವು ಮಾತ್ರ ಹಂಗೆ ವಿಚಾರ.
ಇಲ್ಲ.
ಏಯ್, ನಡಿ ಹೊರಗೆ, ನಡಿ ನಡಿ ಹೊರಗೆ ನಡಿ, ಹೊಡಿತೇನೆ ಮತ್ತ.
ನಾನು ಸಹಿತ ಅವರಿಬ್ಬರಿಗೂ ಕೇಕನ್ನು ತಿನ್ನಿಸಿದೆ, ಅವರು ಸಹಿತ ನನಗೆ ಕೇಕನ್ನು ತಿನ್ನಿಸಿದ್ರು. ಭಾಳ ಖುಷಿ ಆಯಿತು. ಇಬ್ಬರು ನನ್ನ ಒಂದು ಸಣ್ಣ ಮಕ್ಕಳು ಇದ್ದಂಗೆ. ಯಾಕಂದರೆ ಇವಳು ಸಹಿತ ನನ್ನ ಕೊನೆ ತಂಗಿ, ಅವನು ಸಹಿತ ನನ್ನ ಕೊನೆ ಮೈದುನ. ಅಂದರೆ ಕಟ್ ಕೊನೆದವರಿಬ್ಬರು.
ಹ್ಞೂ
ಏನ್ ಮಾಡ್ಕೊಂಡು ಒಂದು ಫೋಟೋ ತಗೋ.
ಸೊ ಭಾಳ ಚಿಕ್ಕವ್ರು ನನಗಿಂತ.
ಹ್ಞೂ ತಡಿ ಕಾಕ.
ಭಾಳ ಖುಷಿ ಆಗ್ತೈತೆ ಅವ್ರನ್ನ ನೋಡಿ.
ಸ್ವಲ್ಪ ನಗ.
ಇದು ಬೇರೆ ಮತ್ತೆ.
ಹ್ಞೂ ಹ್ಞೂ ಫೋಟೋ ಇದ್ರಾಗತ್ತೆ. ಹಾಂ ಆಂಟಿ, ಸ್ವಲ್ಪ ಬಾಯ್ ಬಾಯ್ ಕ್ಲೋಸ್ ಮಾಡಿ.
ಏ ಹ್ಯಾಪಿ.
ಹಾಂ
ಹಾಗೆ ಬಾಯಿ ತಗೊಂಡು ಬಿಡ್ತಾರ.
ಹಾಂ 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 ಹ್ಞೂ ಸರಿ. ಹ್ಞೂ.
ಸರಿ, ಹಾಂ, ಬರ್ತೈತೆ.
ಇರ್ತದೆ.
ಅಲ್ಲ, ಹಿಂಗ್ ಹಿಂಗ್ ಹಿಡಿತಾನ ಹಂಗ.
ಹೆಂಗೆ ಹಂಗೈತೆ.
ಹಾಂ ಹಾಂ ಹಂಗಿಡಿ.